ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಇನ್ನೊಂದು ಪ್ರೊಮೋರಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೊಮೋದಲ್ಲಿ ನೋಡಿದ್ರೆ ಕಳಪೆ ಮತ್ತು ಉತ್ತಮ ಬಗ್ಗೆ ಡಿಸ್ಕಷನ್ ನಡೀತಾ ಇದೆ. ಸೊ ಇಲ್ಲಿ ಧನರಾಜ್ ಆ್ಯಂಡ್ ಮೋಕ್ಷಿತ್ ಅವ್ರ ಮಧ್ಯೆ ಸಿಕ್ಕಾಪಟ್ಟೆ ಒಂದು ದೊಡ್ಡ ಒಂದು ಟಾಕ್ ವಾರ್ ಅಂತಲೇ ಹೇಳ್ಬೋದು. ಸೊ ಆ ಮಟ್ಟಿಗೆ ಒಂದು ತಾರಕಕ್ಕೆ ಏರೋಗಿದೆ. ಸೊ ಅವರಿಬ್ಬರು ಮಧ್ಯೆ ವಾದ ವಿವಾದ ಪ್ರತಿವಾದ. ಸೊ ಇಲ್ಲಿ ಧನರಾಜ್ಗೆ ಮೋಕ್ಷಿತ್ ಅವರು ಒಂದು ಕಳಪೆ ಕೊಟ್ಟಿದ್ದಾರೆ. ಆ್ಯಂಡ್ ಇಬ್ಬರು ಕೂಡ ಜೋಡಿಯಾಗಿದ್ದರು. ಸೊ ಇದೊಂದು ಧನರಾಜ್ ಅವರಿಗೆ ಕೊಟ್ಟಿರುವಂಥದ್ದು ಒಂದು ವಿಪರ್ಯಾಸ ಅಂತ ಹೇಳ್ಬೋದು, ಇನ್ನೊಂದು ಸ್ಪೋರ್ಟಿವ್ ಒಂದು ಇದು ಅಂತ ಕೂಡ ಹೇಳ್ಬೋದು. ಯಾಕಂತಂದರೆ ಸೊ ಜೊತೆಗಿದ್ದವ್ರಿಗೆ ಒಂದು ರೀತಿಯಲ್ಲಿ ಕಳಪೆ ಕೊಡ್ತಾರೆ ಅಂತಂದರೆ ಸೊ ಸ್ವಲ್ಪ ತಗೊಳ್ಳೋರಿಗೆ ಅಲ್ಲಿ ಧನರಾಜ್ಗೆ ಸಿಕ್ಕಾಪಟ್ಟೆ ಬೇಜಾರಾಗಿರುತ್ತೆ. ಮೀನ್ಸ್ ನನ್ನ ಜೊತೆಯಾಗಿದ್ದವರೇ ನನಗೆ ಕಳಪೆ ಕೊಡ್ತಾರೆ ಅಂತಂದರೆ ಸೊ ಅವರಿಗೆ ತೊಗೊಳಕ್ಕೆ ಆಗ್ತಾಯಿಲ್ಲ. ಆ್ಯಂಡ್ ಬೇರೆಯವರು ಕೂಡ ಅಂಥ ಪರ್ಫಾರ್ಮೆನ್ಸ್ ಕೊಡದೇವರು ಕೂಡ ಇದ್ದಾರೆ. ಸೊ ಅವ್ರಿಗೂ ಕೊಡ್ಬೋದಾಗಿತ್ತು ಅನ್ನೋದು ಧನರಾಜ್ ಅವರ ಒಂದು ಮನದಾಳ ಮನದಾಳದ ಮಾತಾಗಿರುತ್ತೆ. ಬಟ್ ಇಲ್ಲಿ ಫೈನಲ್ ಆಗಿ ಅಲ್ಲಿ ಯಾರು ಕಳಪೆ ಆಗಿರುವಂಥದ್ದು ನಮ್ಮ ಧನರಾಜ್ ಅವರೇ. ಸೊ ನೀವು ಆಲ್ರೆಡಿ ತಮ್ಮನಲ್ಲಿ ನೋಡಿರ್ತೀರ. ಸೊ ಇಲ್ಲಿ ನಡೆದಂಥ ವಿಚಾರಗಳು ಯಾವುದು ಅಂತಂದರೆ ಟಾಸ್ಕ್ ವಿಚಾರದಲ್ಲಿ ಅಂದರೆ ಸ್ಮಾರ್ಟ್ ಥಿಂಕಿಂಗ್ ಇರಲಿಲ್ಲ ಅನ್ನೋದು ಮೋಕ್ಷಿತ್ ಅವರ ಒಂದು ಆಪಾದನೆ. ಸೊ ಅಲ್ಲಿ ಧನರಾಜ್ ಅವರು ಸ್ಮಾರ್ಟಾಗಿ ಥಿಂಕ್ ಮಾಡಲಿಲ್ವಂತೆ. ಸೊ ಇವರು ಕೂಡ ಜೋಡಿಯಾಗಿದ್ದರು. ಸೊ ಅಟ್ಲೀಸ್ಟ್ ಇವರಾದರೂ ಸ್ಮಾರ್ಟಾಗಿ ಥಿಂಕ್ ಮಾಡ್ಬೋದಿತ್ತಲ್ಲ. ನಾವು ಬೇರೆಯವ್ರ ಮೇಲೇ ಡಿಪೆಂಡ್ ಆಗೋದು ಅಥವಾ ಬೇರೆಯವ್ರ ಬಗ್ಗೆ ತಪ್ಪುಗಳನ್ನೇ ಹುಡ್ಕೋದು ಮಾಡಿದ್ರೆ ಎಷ್ಟು ಸರಿ? ಸೊ ನಾವೆಷ್ಟು ಸರಿ ಇದ್ದೀವಿ ಅನ್ನೋದು ಕೂಡ ನೋಡಬೇಕಾಗತ್ತೆ. ಅಟ್ಲೀಸ್ಟ್ ಜೋಡಿಯಾಗಿದ್ವಿ, ಅದನ್ನು ಬಿಟ್ಕೊಡ್ಬಾರ್ದು ಅನ್ನೋ ಒಂದು ಮನಸ್ಥಿತಿ ಇಟ್ಕೊಂಡು ಸೊ ಬೇರೆಯವರು ಕೂಡ ಪರ್ಫಾರ್ಮ್ ಮಾಡದೇ ಇರೋರಿಗೆ ಅಟ್ಲೀಸ್ಟ್ ಕಳಪೆ ಕೊಡ್ಬೋದಾಗಿತ್ತು. ಸೊ ನಮ್ಮಲ್ಲಿರೋರಿಗೇ ಈ ರೀತಿಯಲ್ಲಿ ಕೊಟ್ಟರೆ ಸೊ ಮುಂದೆ ಬರುವಂಥ ಒಂದು ಟಾಸ್ಕ್ಗಳಲ್ಲಿ ಇನ್ನು ಮುಂದೆ ಏನಾದರೂ ಗ್ರೂಪ್ ಅಥವಾ ಇನ್ನು ಟಾಸ್ಕ್ ಆ ಥರದ್ದು ಬಂದಾಗ, ಟೀಮ್ ಟಾಸ್ಕ್ ಅಂತ ಬಂದಾಗ ಯಾವ ರೀತಿಯಲ್ಲಿ ಕೋರ್ಡಿನೇಷನ್ ಇರುತ್ತೆ. ಸೊ ಆ ರೀತಿಯ ಒಂದು ರೀಸನ್ ಕೊಡೋದು ನನಗೆ ಅಷ್ಟೊಂದು ಸರಿ ಅಂತ ಅನ್ನಿಸ್ಲಿಲ್ಲ. ಆ್ಯಂಡ್ ಇಲ್ಲಿ ನನ್ನ ಪಾರ್ಟ್ನರ್ ನನಗೇನೆ ಕಳಪೆ ಕೊಟ್ಟಿದ್ದಾರೆ ಅಂತ ಧನರಾಜ್ ಅವರು ಕೂಡ ಬೇಜಾರು ಮಾಡಿಕೊಂಡ್ರು. ಆ್ಯಂಡ್ ಅಲ್ಲಿ ಪಾರ್ಟ್ನರಾಗಿ ನೀವು ಎಷ್ಟು ಸರಿಯಾಗಿದ್ರಿ, ಸ್ಪೋರ್ಟಿವ್ ಆಗಿದ್ರಿ ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ ಅಂತ ಮೋಕ್ಷಿತ ಮತ್ತೆ ತಿರುಗಿಸಿ ಕೆಲವೊಂದು ವಿಚಾರಗಳು ಮಾತಾಡಿದಾಗ ಸೊ ಅಲ್ಲಿ ಸ್ವಲ್ಪ ಮಾತಾಡೋ ರೀತಿಯಲ್ಲಿ ಮಾತಾಡ್ಬೋದಾಗಿತ್ತು. ಆ್ಯಂಡ್ ಅಲ್ಲಿ ನಮ್ಮ ಯಾರು ಧನರಾಜ್ ಅವರು ಕೂಡ ಕೇಳ್ತಿದ್ರು, ನೀವು ಎಷ್ಟು ಸ್ಪೋರ್ಟಿವ್ ಆಗಿದ್ರಿ ಅಂತ ಕಿಚನಲ್ಲೆಲ್ಲ ನೋಡಿದ್ದೀವಿ ಅಂತ ಕೆಲವೊಂದು ಮಾತಾಡಿದ್ರು. ಆ್ಯಂಡ್ ಮೋಕ್ಷಿತ ಹೇಳುವಂಥದ್ದು ಕಿಚನ್ ಬಗ್ಗೆ ಎಲ್ಲ ಮಾತಾಡಬೇಡಿ ಅಂತ ತುಂಬ ಜೋರಾಗಿ ಮಾತಾಡ್ತಾರೆ. ಗೊತ್ತಿಲ್ಲ ಕಿಚನಲ್ಲಿ ಏನಾಗಿದೆ ಏನು ಎತ್ತ ಅಂತ ಎಪಿಸೋಡ್ ನೋಡಿದ್ರೇ ಗೊತ್ತಾಗುತ್ತೆ. ಸೊ ಕಿಚನಲ್ಲಿ ಏನಾದರೂ ಬೇರೆ ಏನಾದರೂ ಆಗಿದೆಯಾ ವಿಷಯ ಏನೋ ಅನ್ನೋ ಅದು ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ಇಲ್ಲಿ ಧನರಾಜ್ ಅಂತೂ ಸಿಕ್ಕಾಪಟ್ಟೆ ರೊಚ್ಚಿಗೆದ್ದಿದ್ದಾರೆ. ಆದರೆ ಮೋಕ್ಷಿತ್ ಅವರು ಇತ್ತೀಚಿನ ಒಂದು ದಿನಗಳಲ್ಲಿ ನೋಡ್ತಾ ಇದ್ದರೆ ಸಿಕ್ಕಾಪಟ್ಟೆ ರೇಗಾಡ್ತಿದ್ದಾರೆ, ಕಿರ್ಚಾಡ್ತಿದ್ದಾರೆ ಅನವಶ್ಯಕವಾಗಿ. ಸೊ ಮೊನ್ನೆ ಒಂದು ಕ್ಯಾಪ್ಟನ್ಸಿ ಓಟದಲ್ಲಿ ಅಂತ ಅನಿಸುತ್ತೆ. ಸೊ ಆ ಒಂದು ಇದರಲ್ಲೂ ಕೂಡ ಸೊ ಲಾಸ್ಟ್ ವೀಕಲ್ಲಿ ಸೊ ಅಲ್ಲಿ ಕೂಡ ಧನರಾಜ್ ಮೇಲೆ ಸಿಕ್ಕಾಪಟ್ಟೆ ಕಿರ್ಚಾಡಿದ್ರು. ನೀವು ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ ಅರ್ಥ ಆಯ್ತಾ ಅನ್ನೋದು ಸಿಕ್ಕಾಪಟ್ಟೆ ಕಿರ್ಚಾಡ್ತಾರೆ. ಸೊ ನಾನು ಯಾವಾಗ ಅಂತಂದರೆ ಅಬ್ಸರ್ವ್ ಮಾಡ್ತಿರೋದು ಆ ಒಂದೇನು ತ್ರಿವಿಕ್ರಮ್ದು ಇದು ಆಯ್ತಲ್ಲ, ತ್ರಿವಿಕ್ರಮ್ ಆ್ಯಂಡ್ ಯಾರು ಮೋಕ್ಷಿತ ಇಬ್ಬರ ಮಧ್ಯೆ ಫೈಟ್ ಆಯ್ತಲ್ಲ, ಅದರಲ್ಲಿ ಅವರು ಎಲಿಮಿನೇಷನ್ ಹಂತಕ್ಕೆ ಹೋಗಿ ವಾಪಸ್ ಬಂದ್ರಲ್ಲ. ಸೊ ಅವತ್ತಿಂದ ವಾಪಸ್ ಬಂದಾಗಿದ್ದ ನಾನು ಇನ್ನು ಮುಂದೆ ಗೇಮ್ ಶುರು, ಇನ್ನು ಮುಂದೆ ಬೇರೆಯೇ ಆಟ, ಆ ರೀತಿಯಲ್ಲೆಲ್ಲ ಬಿಲ್ಡಪ್ಗಳು ಕೊಟ್ಕೊಂಡು ಪುಂಗ್ಬಿಟ್ಟು ಇಲ್ಲಿ ನೋಡಿದ್ರೆ ಏನೂ ಇಲ್ಲ, ಸುಮ್ಮನೆ ಖಾಲಿ ಪಲಾವ್ ಖಾಲಿ ಡಬ್ಬ ಅಲ್ಲಾಡಿದ್ರೆ ಸೌಂಡ್ ಬರುತ್ತೆ ಅಂತಾರಲ್ಲ, ಸೊ ಆ ರೀತಿಯಲ್ಲಿ ಸೌಂಡ್ ಮಾಡಿದ್ದಾರೆ ಬಿಟ್ಟರೆ ಸೊ ಟಾಸ್ಕ್ ಅಂತ ಪರ್ಫಾರ್ಮೆನ್ಸ್ ಅಂತಂತೂ ಏನೂ ಬಂದೇ ಇಲ್ಲ. ಬೇರೆ ಬೇರೆ ಟೀಮ್ಗಳ ಜೊತೆ ಸೇರ್ಕೊಂಡಿದ್ರು. ಮೋಕ್ಷಿತಾ, ಧರ್ಮ ಆ್ಯಂಡ್ ಚೈತ್ರ ಕೂಡ ಲಾಸ್ಟ್ ವೀಕಲ್ಲಿ ಆಗಿದ್ದರು, ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಝೀರೋ, ಅಲ್ಲೂ ಕೂಡ ಅಂಥ ಪರ್ಫಾರ್ಮೆನ್ಸ್ ಬಂದಿಲ್ಲ. ಈ ವಾರದಲ್ಲೂ ಕೂಡ ಅಟ್ಲೀಸ್ಟ್ ಇಂಡಿವಿಜುವಲ್ ಅನ್ ಅಂತ ಹೇಳೋದಕ್ಕಿಂತ ಇಬ್ಬರು ಜೋಡಿ ಇದ್ದಾರೆ, ಅಟ್ಲೀಸ್ಟ್ ಇವರಿಬ್ಬರಾದ್ರೂ ಏನಾರು ಮಾಡ್ತಾರೆ ಅಂದರೆ ಇಲ್ಲೂ ಕೂಡ ಏನಾಗಿಲ್ಲ. ಸೊ ಇಲ್ಲಿ ಮೋಕ್ಷಿತ ಕಡೆಯಿಂದ ಕೂಡ ಇತ್ತೀಚಿನ ದಿನಗಳಲ್ಲಿ ಅನ್ನೋದಕ್ಕಿಂತ ಸ್ಟಾರ್ಟಿಂಗಿಂದ ಕೂಡ ಅಂಥ ಒಂದು ಒಳ್ಳೆ ಬೆಸ್ಟ್ ಪರ್ಫಾರ್ಮೆನ್ಸು, ಉತ್ತಮ ಪರ್ಫಾರ್ಮೆನ್ಸ್ ಅಂತೂ ಬಂದೇ ಇಲ್ಲ. ಓಕೆ, ಆ್ಯಂಡ್ ಯಾವುದಕ್ಕೂ ಕೂಡ ಒಂಥರ ಏನು ಪರ್ಫಾರ್ಮೆನ್ಸ್ ಇಲ್ಲ, ಮುಂದೆ ನುಗ್ಗೋದಿಲ್ಲ, ಎಂಥದ್ದು ಇಲ್ಲ, ಓನ್ಲಿ ಮಾತು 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 ಅಷ್ಟೇ. ಮುಂಚೆ ಮಾತಂತೂ ಆಡ್ತಾರೆ, ಅಟ್ಲೀಸ್ಟ್ ನೀವು ಮಾತಾಡ್ತಿದ್ದಾರೆ, ಬಟ್ ಅದು ಮಾತು ಯಾವುದಕ್ಕೂ ಕೆಲ್ಸಕ್ಕೆ ಬಾರದೇ ಇರೋಂಥ ಮಾತುಗಳೆಲ್ಲನೂ. ಸೊ ಇಲ್ಲಿ ಧನರಾಜ್ ಮೇಲೆ ಕೆಲವು ವಿಷಯಗಳಲ್ಲಿ ಸುಮ್ಮನೆ ರೇಗಾಡಿದ್ರು, ಬೆರಳು ತೋರಿಸ್ಕೊಂಡು ಅದು ತೋರಿಸ್ಕೊಂಡು. ಸೊ ಅದಕ್ಕೋಸ್ಕರ ಇಲ್ಲಿ ಧನರಾಜ್ ಕೂಡ ಒಂದು ರೀತಿಯಲ್ಲಿ ನಿಮಗೆ ಅಹಂಕಾರ ಇದೆ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಆಡಿದ್ರು. ಸೊ ಇದೆಲ್ಲ ಕೇಳಿಸ್ಕೊಂಡ್ಮೇಲೆ ತಿರ್ಗಾ ಹೋಗಿ ಅಲ್ಲಿ ಗಾರ್ಡನ್ ಏರಿಯಾದಲ್ಲಿ ಕೂತ್ಕೊಂಡು ಶಿಶಿರ್ ಆ್ಯಂಡ್ ಐಶ್ವರ್ಯ ಎದುರುಗಡೆ ಕೂತ್ಕೊಂಡು ಅಲ್ಲಿ ತಿರ್ಗಾ ನನಗೆ ಅಹಂಕಾರ ಇದೆಯಾ, ಹಾಗಿದೆಯಾ, ಹೀಗಿದೆಯಾ, ನಾನೆಲ್ಲಾದ್ರೂ ಡಾಮಿನೇಟ್ ಮಾಡಿದ್ದೀನಿ ಅಂತ ಅನಿಸ್ತಿದೆಯಾ ಅನ್ನೋ ಕೆಲವೊಂದು ಮಾತುಗಳನ್ನ ಆಡ್ಕೊಂಡು ಸೊ ಹತ್ಕೊಂಡು ಕೂತ್ಕೊಂಡ್ರೆ ಯೂಸ್ ಇಲ್ಲ ಇಲ್ಲಿ. ಸೊ ಬಿಗ್ ಬಾಸ್ ಮನೆ ಒಳಗಡೆ ನಾವು ಎಂಟರ್ ಆಗಿದ್ದೀವಿ ಅಂತಂದರೆ ಬಿಗ್ ಬಾಸ್ನ ಒಂದು ರೀತಿಯಲ್ಲಿ ಗೇಮ್ ರೀತಿಯಲ್ಲಿ ನೋಡ್ಕೊಬೇಕು. ಇಬ್ಬರೂ ಕೂಡ ಒಳ್ಳೆ ಮನಸ್ಥಿತಿ ಇರೋರನ್ನು ಒಪ್ಕೊತೀನಿ, ಬಟ್ ಬಿಗ್ ಬಾಸ್ ಮನೆ ಒಳಗಡೆ ಅಂತ ಬಂದರೆ ಕಂಟೆಂಟ್ ಮ್ಯಾಟ್ರ್ ಆಗುತ್ತಲ್ಲ, ನಾವು ಟಾಸ್ಕ್ ಆಡಬೇಕು ಅಥವಾ ಮನೋರಂಜನೆ ಕೊಡಬೇಕು, ಏನಾದರೂ ಕೊಡಬೇಕು. ನಾನು ಇವಾಗಲೂ ಹೇಳ್ತೀನಿ, ಮೋಕ್ಷಿತ ಏನು ಕೆಟ್ಟವಳು ಅಥವಾ ಧನರಾಜ್ ಕೆಟ್ಟವನು ಅಂತ ಹೇಳ್ತಾ ಇಲ್ಲ. ಇಬ್ಬರೂ ಕೂಡ ಒಳ್ಳೆ ಮನಸ್ಥಿತಿ ಇರೋರೇ ಇದ್ದಾರೆ, ಇನ್ಕ್ಲೂಡಿಂಗ್ ಧರ್ಮ ಕೂಡ ಹೌದು. ಅಟ್ಲೀಸ್ಟ್ ಧರ್ಮ ಈ ವಾರದಲ್ಲಿ ಚೇಂಜ್ ಮಾಡ್ಕೊಂಡಿದ್ದಾರೆ, ಫೈಟ್ ಕೊಡ್ತಿದ್ದಾರೆ, ಎರಡು ಟಾಸ್ಕಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಅನು ಯಾರು the Aishwarya and ಧರ್ಮ. ಅದರಲ್ಲೂ ಧರ್ಮ ನನಗೆ ತುಂಬ ಇಷ್ಟ ಆದರು. ಈ ವಾರದಲ್ಲಿ ಸ್ವಲ್ಪ ಚೇಂಜಸ್ ಕಾಣಿಸ್ತಿದೆ ಅವ್ರಿಗೆ. ಸೊ ನಾಮಿನೇಷನ್ ಅಂತ ಬಂದಾಗ, ಲಾಸ್ಟ್ ಡೈರೆಕ್ಟ್ ನಾಮಿನೇಷನ್ ಅಂತ ಬಂದಾಗ ಈ ವಾರದಲ್ಲೇ ಮಾತುಕತೆ ಆಯಿತು. ಅನುಷ ಎದುರುಗಡೆಗೆ ಸಿಕ್ಕ ಸಖತ್ ಮಾತಾಡಿದ್ರು. ಆ್ಯಂಡ್ ಧನರಾಜ್ ಕೂಡ ಅಷ್ಟೇ, ಧನರಾಜು ಪರ್ಫಾರ್ಮೆನ್ಸ್ ಝೀರೋ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಕೆಲವು ಟೈಮಲ್ಲಿ ಎಂಟರ್ಟೈನ್ಮೆಂಟ್ ಕೊಡ್ತಾರೆ, ಅದು ಯಾವಾಗ ವೀಕೆಂಡಲ್ಲಿ ಸುದೀಪ್ ಸರ್ ಮಾಡಿಸಿದಾಗ ಮಾತ್ರ ಮಾಡ್ತಾರೆ. ಅದು ಬಿಟ್ಟು ಬಿಗ್ ಬಾಸ್ ಮನೆ ಒಳಗಡೆಗೆ ಸ್ಪರ್ಧಿಗಳ ಜೊತೆಗೆ ಅವ್ರದ್ದು ಕೋಆರ್ಡಿನೇಷನ್ ಇಲ್ಲವೇ ಇಲ್ಲ. ಹನುಮಂತನ ಜೊತೆಗೆ ಇರುತ್ತೆ, ಬಟ್ ಜಸ್ಟ್ ಮಾತುಕತೆಯಲ್ಲಿ ಇರುತ್ತೆ ಅಷ್ಟೇ. ಏನೇ ಇದ್ರೂ ಕೂಡ ಹನುಮಂತನೇ ಅಲ್ಲಿ ಓವರ್ಟೇಕ್ ಮಾಡುವಂಥದ್ದು. ಓಕೆ, ನಾಲ್ಕು ವಾರ ಆದಮೇಲೆ ಹನುಮಂತ ಬಂದು ಇಡೀ ಮನೆಗೆ ಒಂದು ರೀತಿಯಲ್ಲಿ ಚಾಲೆಂಜ್ ತಂದು ಕೊಟ್ಟಿದ್ದಾನೆ ಅಂತಂದರೆ ಇಲ್ಲಿ ಇಲ್ಲೇ ಇದ್ದವರು ಅವರು. ಸೊ ಅವ್ರಿಗೆ ಏನಾಗಿದೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಸೊ ಒಟ್ಟಿನಲ್ಲಿ ಇನ್ನೊಂದು ವಿಚಾರ ಏನು ಅಂತಂದರೆ, ಇಲ್ಲಿ ಯಾರಾದರೂ ಅಳ್ತಿದ್ದಾರೆ ಅಂತಂದರೆ ಕೆಲವರು ಸಪೋರ್ಟ್ ಮಾಡೋರು ಎದ್ದು ಬಂದುಬಿಡ್ತಾರೆ, ಇನ್ನು ಮಿಕ್ಕಿದವರಿಗಂತೂ ಕೇಳೋದೇ ಇಲ್ಲ. ಇಲ್ಲಿ ಮೋಕ್ಷಿತರು ಅಳ್ತಿರೋದ್ರಿಂದ ಅಲ್ಲಿ ಐಶ್ವರ್ಯ ಮತ್ತು ಯಾರು ಶಿಶಿರ್ ಇಬ್ಬರು ಬಂದು ಅಲ್ಲಿ ಸಮಾಧಾನ ಮಾಡುವಂಥದ್ದು ಅಂತೆ. ಇನ್ನು ಕೆಲವರಿಗೆ ಕೇಳೋದೇ ಇಲ್ಲ, ಅವ್ನು ಅಳಲಿ ಬಿದ್ದೋಗ್ಲಿ ಏನಾರು ಮಾಡ್ಕೊಳ್ಳಿ, ಅವ್ರಿಗೆ ಕೇಳೋರಿಲ್ಲ. ಕೆಲವರಿಗೆ ಪ್ಯಾಂಪರ್ ಮಾಡೋದಂತೂ ಸಿಕ್ಕಾಪಟ್ಟೆ ಮಾಡ್ತಾರೆ ಬಿಗ್ ಬಾಸ್ ಮನೆ ಸೀಸನ್ ಹನ್ನೊಂದರಲ್ಲಿ. ಅದು ಏನು ಅಂತ ಗೊತ್ತಾಗ್ತಿಲ್ಲ ನನಗೆ.
ಆ್ಯಂಡ್ ಇಲ್ಲಿ ಇನ್ನೊಂದು ವಿಚಾರ ಏನು ಅಂತಂದರೆ, ಇಲ್ಲಿ ಕ್ಯಾಪ್ಟನ್ ಆಗಿ ಯಾರು ಆಯ್ಕೆ ಆಗಿದ್ದಾರೆ ಅಂತ ಒಂದು ಗೆಸ್ ಮಾಡೋದಾದರೆ, ಸೊ ಅದೇ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ದರೆ ಅಲ್ಲಿ ಅಲ್ಲಿ ಕಳಪೆ ತೊಗೊಂಡಿರುವಂಥ ನಮ್ಮ ಧನರಾಜ್ ಅವ್ರಿಗೆ ಸೊ ಜೈಲಿಗೆ ಕಳಿಸುವಂಥ ಪ್ರಯತ್ನದಲ್ಲಿ ಅಲ್ಲಿ ಕಳಿಸುವಂಥ ಟೈಮಲ್ಲಿ ಸೊ ಹಿಂದ್ಗಡೆನೇ ಭವ್ಯ ಬರ್ತಿದ್ದಾರೆ. ಅವ್ರ ಕೈಯಲ್ಲಿ ಏನೋ ಒಂದಿದೆ, ಮೇ ಬಿ ಅದು ಜೈಲ್ ಕೀ ಅಂತ ಅನಿಸುತ್ತೆ. ಸೊ ಮೇ ಬಿ ಅವರೇ ಕ್ಯಾಪ್ಟನ್ ಆಗಿರ್ಬೋದು. ಸೊ ಅದಕ್ಕೋಸ್ಕರನೇ ಅವ್ರಿಗೆ ಜೈಲನ್ನು ಓಪನ್ ಮಾಡಿ ಒಳಗಡೆ ಕಳಿಸಿ ಸೊ ಅವರು ಲಾಕ್ ಮಾಡ್ಕೊಂಡು ಬರ್ತಾರೆ ಅಂತ ಅನಿಸುತ್ತೆ. ನಿಮ್ಗೆ ಗೊತ್ತಿರಂಗೆ ನಾರ್ಮಲಿ ಜೈಲಿಗೆ ಕಳಿಸುವಂಥವ್ರು, ಸೊ ಅಲ್ಲಿ ಲಾಕ್ ಮಾಡುವಂಥವ್ರು ಕೀ ಜವಾಬ್ದಾರಿ ತಗೊಳ್ಳುವಂಥದ್ದು ಕ್ಯಾಪ್ಟನ್ ಜವಾಬ್ದಾರಿ ಆಗಿರುತ್ತೆ. ಸೊ ಅದನ್ನು ಅವರು ನಿಭಾಯಿಸ್ತಿದ್ದಾರೆ. ಮೇ ಬಿ ಈ ವಾರದ ಒಂದು ಟಾಸ್ಕೆಲ್ಲ ಮುಗ್ದಾದ್ಮೇಲೆ, ಕ್ಯಾಪ್ಟನ್ಸಿ ಟಾಸ್ಕ್ ಮುಗ್ದಾದ್ಮೇಲೂ ಕೂಡ ಸೊ ಅವರು ಭವ್ಯ ಅವರು ಕ್ಯಾಪ್ಟನ್ ಆಗಿದ್ದಾರೆ ಟಾಸ್ಕ್ ವಿನ್ ಆಗಿ ಅಂತ ಅನ್ಕೋಬಹುದು. ಇದ್ದಂಥ ಅಪ್ಡೇಟ್ಗಳು ಆ್ಯಂಡ್ ಈ ರಿವ್ಯೂ ಇಷ್ಟೇ. ಸೊ ನಿಮ್ಗೆ ಏನು ಅನಿಸ್ತು ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ಹೊಡೆದ್ರೆ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.